ಮ್ಯಾಮ್, ಇನ್ನು ಹಾರ್ಟ್ ಅಟ್ಯಾಕ್ಸ್ ಆಗಿರ್ಬೋದು ಅಥವಾ ಅಪಘಾತಗಳು ಏನೇ ಆಗಿರ್ಬೋದು, ಅದೆಲ್ಲವನ್ನ ಹೊರತುಪಡಿಸಿ ಬೇರೆ ಯಾವೆಲ್ಲ ಸಂದರ್ಭದಲ್ಲಿ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಯಾವೆಲ್ಲ ಕ್ರಮಗಳನ್ನು ನಾವು ಅನುಸರಿಸಬೇಕು ಅಂತ?
ಸೊ ಇದು ಮೆಡಿಕಲ್ ಎಮರ್ಜೆನ್ಸೀಸಲ್ಲಿ ಯೂಸ್ ಆಗುತ್ತೆ, ಪ್ಲಸ್ ಈಗ ಆಕ್ಸಿಡೆಂಟಲ್ ಯೂಸ್ ಆಗುತ್ತೆ. ಇದು ಅಲ್ಲದೆ ಈಗ ಕೇರಳದಲ್ಲಿ ಟ್ವೆಂಟಿ ಏಯ್ಟೀನಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ ಫ್ಲಡ್ಸ್ ಆದಾಗ ನಾವು ನಮ್ಮ ಹೆಲಿಕಾಪ್ಟರ್ನ ಚೆಂಗನೂರ್ ಅಂತ ಒಂದು ಒಂದು ಫುಟ್ಬಾಲ್ ಗ್ರೌಂಡ್, ಚೆಂಗನೂರ್ ಫುಟ್ಬಾಲ್ ಗ್ರೌಂಡಲ್ಲಿ ಹೆಲಿಕಾಪ್ಟರ್ ಇಟ್ಟು ಹತ್ತು ಲಕ್ಷ ಜನ ಇದ್ದರು throughout all the relief camps. ಈ ರಿಲೀಫ್ ಕ್ಯಾಂಪ್ಗಳಿಂದ ಪೇಷಂಟ್ಗಳನ್ನ ನಾವು ಏರ್ಲಿಫ್ಟ್ ಮಾಡಿದ್ವಿ. ಸೊ ಎಷ್ಟೋ ಜ ಜನಗಳ ಸ ಜೀವ ಉಳಿಸಿದ್ವಿ. ಅದನ್ನು ಫ್ರೀ ಆಫ್ ಕಾಸ್ಟ್ ಮಾಡಿದ್ವಿ. ನಮ್ಮದೇ ಸ್ವಂತ ದುಡ್ಡು, ಸ್ವಲ್ಪ ಒಂದು ಸ್ವಲ್ಪ ದುಡ್ಡು ಬೇರೆ ಡೊನೇಟ್ ಮಾಡಿದ್ದು ಎಲ್ಲ ಸೇರಿಸಿ ನಾವು ಈ ಹೆಲಿಕಾಪ್ಟರ್ನ ಇಟ್ಟು ಕೇರಳದಲ್ಲಿ first time in India helicopter emergency concept was proven. ಅದು ಪ್ರೂಫ್ ಆಫ್ ಕಾನ್ಸೆಪ್ಟ್ ಆಯಿತು, ಹೆಲಿಕಾಪ್ಟರ್ ಎಮರ್ಜೆನ್ಸಿನ ನಾವು ಇಂಡಿಯಾದಲ್ಲಿ ಮಾಡ್ಬೋದು ಅಂತ. ಈ ಕೇರಳದಲ್ಲಿ ಏನು ಆಪ್ರೇಷನ್ ಮಾಡಿದ್ವಿ ಫ್ರೀಯಾಗಿ ಏರ್ಲಿಫ್ಟ್ ಮಾಡಿದ್ದು, ಅದು it took so much of ಅದು ಎಷ್ಟು ಅಟೆನ್ಷನ್ ಅದು ಬಂತು ಅಂದರೆ ಅದು ಅದೊಂದು ಪ್ರಾಜೆಕ್ಟ್ಗೆ government there fully supported us in terms of logistics. ಈಗ ನಾವು ಎಲ್ಲಿ ಫ್ಯೂಲ್ ಮಾಡಬೇಕು, ಎಲ್ಲಿಂದ ಟೇಕ್ ಆಫ್ ಆಗಬೇಕು, ಪರ್ಮಿಷನ್ಸ್ ಎಲ್ಲ ಒಂದು ಮಿನಿಟ್ಸಲ್ಲಿ ಕೊಡ್ತಾಯಿದ್ರು ನಮಗೆ. ಅಲ್ಲೇ ಒಂದು ನ್ಯಾಷನಲ್ ಹೆಲ್ತ್ ಮಿಷನ್ ಬಿಲ್ಡಿಂಗಲ್ಲಿ ನಾವು ಕಮಾಂಡ್ ಸೆಂಟರ್ನ within four hours establish command center, relief ಕ್ಯಾಂಪ್ಗಳ ಜೊತೆ ಎಲ್ಲ ನಾವು ಕನೆಕ್ಟ್ ಮಾಡಿದ್ವಿ. ಅಲ್ಲಿ ಡಾಕ್ಟರ್ಗಳ ಜೊತೆ ಮಾತಾಡ್ತಿದ್ವಿ. ಒಂದು ಟ್ರ್ಯಾಕರ್ ಟ್ರಿಗರ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಟ್ರ್ಯಾಕರ್ ಟ್ರಿಗರ್ಸ್ ಕೆಳಗಡೆ ಎಲ್ಲ ಪೇಷಂಟ್ಗಳನ್ನ ನಾವು ಫಾಲೋ ಅಪ್ ಮಾಡಿ ಯಾರಿಗೆ ಏರ್ ಆ್ಯಂಬುಲೆನ್ಸ್ ಬೇಕು ಅಂತ ಡಿಪ್ಲಾಯ್ ಮಾಡ್ತಿದ್ವಿ, ಅವ್ರನ್ನ ಏರ್ಲಿಫ್ಟ್ ಮಾಡ್ತಾಯಿದ್ವಿ. ಸೊ ಈ ಡಿಸಾಸ್ಟರ್ಗಳಲ್ಲೂ ಕೂಡ ತುಂಬ ಪ್ರಯೋಜನ ಆಗುತ್ತೆ. ಈ ಕೋವಿಡ್ ಟೈಮಲ್ಲೇ ನಾವು ದಿವಸಕ್ಕೆ ಐದು ಪೇಷಂಟ್ಗಳನ್ನ ಹಾರ್ಟ್ ಆ್ಯಂಡ್ ಲಂಗ್ ಬೈಪಾಸ್ ಮೂಲಕ ಏರ್ಲಿಫ್ಟ್ ಮಾಡ್ತಾಯಿದ್ವಿ. ಸೊ ಇದು ಬರೀ ಈ ಈಗ ಮೆಡಿಕೇಷನ್ಗಳನ್ನ ಡ್ರಾಪ್ ಮಾಡ್ಬೋದು, ಅದಕ್ಕೆ ಯೂಸ್ ಮಾಡ್ಬೋದು. ಏರ್ ಆರ್ಗನ್ಗಳನ್ನ ಏರ್ಲಿಫ್ಟ್ ಮಾಡೋದಕ್ಕೆ ಬೇಕಾಗುತ್ತೆ ಹೆಲಿಕಾಪ್ಟರ್ಗಳು ಅಥವಾ ಏರ್ ಆ್ಯಂಬುಲೆನ್ಸ್ಗಳು.
ಓಕೆ ಮ್ಯಾಮ್, ಇನ್ನು ಎಮರ್ಜೆನ್ಸಿ ಟೈಮಲ್ಲಿ ಇದು ಹೇಗೆ ಆ, ಒಂದು ಯೂಸ್ ಆಗುತ್ತೆ ಅನ್ನುವಂಥದ್ದು ಮತ್ತು ಯಾವುದಾದ್ರೂ ಒಂದು ಎರಡು ಸ್ಪೆಷಲ್ ಪ್ರಕರಣಗಳು, ವಿಶೇಷ ಪ್ರಕರಣಗಳು ಅಂತ ಏನು ಹೇಳ್ತಾರೆ, ನಿಮ್ಮ ಅನುಭವದ ಒಂದು ಎರಡು ಪ್ರಕರಣಗಳನ್ನು ಹೇಳ್ಬೋದಾ, ನಮ್ಮ ಜೊತೆ ಹಂಚ್ಕೊಳ್ಳಿ?
ಹೇಳ್ಬೋದು. ಸೊ ಈಗ ಎರಡು ಒಂದು ಸಿದ್ಧಗಂಗೆ ಸ್ವಾಮೀಜಿಯವ್ರನ್ನ ಒಂದು ನಮಗೆ ಏರ್ಲಿಫ್ಟ್ ಮಾಡೋದಕ್ಕೆ ಕೊಟ್ಟಂಥ ಒಂದು ದೊಡ್ಡ, ನಾನೇನು ಹೇಳ್ಬೋದು ಅಂದರೆ ಅದು it is like a award ಅಂತ ಹೇಳ್ಬೋದು. ಅಂಥ ದೊಡ್ಡ ಜವಾಬ್ದಾರಿನ ಸ್ವಾಮೀಜಿಯವ್ರನ್ನ ತುಮಕೂರು ಸಿದ್ಧಗಂಗಾ ಮಠದಿಂದ ರೇಲಾ ಹಾಸ್ಪಿಟ್ಲ್ ಚೆನ್ನೈ ಕರ್ಕೊಂಡೋಗಿ ಮತ್ತೆ ಅವ್ರನ್ನ ವಾಪಸ್ಸು ಜೋಪಾನವಾಗಿ ಕರ್ಕೊಂಬಂದಿದ್ದು ನಮ್ಮದು ಕಂಪ್ನಿದು ಅತ್ಯಂತ ದೊಡ್ಡ ಸಾಧನೆ. ಅದು ನಮಗೆ ಒಬ್ಬರು ಅವರು ಹಾ ನಡೆದಾಡುವ ದೇವ್ರನ್ನ ಹಾರಾಡಿಸಿದ್ದೇ ನಮಗೆ ಎಲ್ಲಿ ಏರೋಪ್ಲೇನ್ ಮೂಲಕ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಬಂದಿದ್ದು ಅಂಥ ಶ್ರೇಷ್ಠದ ಒಂದು ಕೆಲಸ ನಮ್ಗೆ ಮತ್ತೆ ಇನ್ಯಾವತ್ತೂ ನಮ್ಮ ಲೈಫಲ್ಲಿ ಸಿಕ್ಕಲ್ಲ ಅಂತ ಗೊತ್ತು. ಅದು ಬಿಟ್ಟು ನಾವು ಈಗ ಕೋವಿಡ್ ಸಮಯದಲ್ಲಿ ಪೇಷಂಟ್ಗಳಿಗೆ ನಾವು ಎಕ್ಮೋ ಅಂತ ಹೇಳ್ತೀವಿ, ಅಂದರೆ ಹಾರ್ಟ್ ಆ್ಯಂಡ್ ಲಂಗ್ ಬೈಪಾಸ್ನ ಮಾಡಿ ಪೇಷಂಟ್ಗಳಿಗೆ ನಾವು ಎಂಥ ಸಣ್ಣ ಸಣ್ಣ ಲಾಡ್ಜ್ಗಳಲ್ಲಿ ಕೂಡ ಇದನ್ನ ಈ ಮಷೀನ್ಗಳನ್ನ ಹಾಕಿ ಲಂಗ್ ಬೈಪಾಸ್ ಮಾಡಿ ಅವ್ರುಗಳನ್ನ ಏರ್ ಲಿಫ್ಟ್ ಮಾಡಿ ಅವರೆಲ್ಲ ಗುಣಮುಖರಾಗಿ ವಾಪಸ್ ಹೋಗಿರೋಂಥ ಎಷ್ಟೊಂದು ಸಂಗತಿಗಳಿದೆ. ಈ ಅಫ್ಘಾನಿಸ್ತಾನದಲ್ಲಿ ಕೋವಿಡ್ ಪೂರ್ತಿ ಏವಿಯೇಷನ್ ಲಾಕ್ಡೌನ್, ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಯಾರೂ ಹಾರಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ. ಅಂಥ ಸಮಯದಲ್ಲಿ ಒಬ್ಬ ಹೈದರಾಬಾದಿನ ಇಂಜಿನಿಯರ್ ಒಬ್ಬ ಬಾಗ್ರಾಮ್ ಏರ್ ಬೇಸಲ್ಲಿ ಆಕ್ಸಿಡೆಂಟ್ ಆಗಿ ಆ ಟೈಮಲ್ಲಿ ಅಮೆರಿಕದ ಅವರೆಲ್ಲರೂ ಅಫ್ಘಾನಿಸ್ತಾನ ಬಿಟ್ಟು ಹೋಗ್ತಾಯಿದ್ರು. ಈ ಪಾಪ ಇವನು ಹೆಂಗೆ ಒಬ್ಬ ಯುವಕ ಇಂಜಿನಿಯರಲ್ಲಿ ಈ ಪಾಲಿಟ್ರಾಮಾಗೆ ಅಂದರೆ ಮೂಳೆಗಳು ಮುರಿದು ಅಲ್ಲಿ he was stuck there. ಪ್ರಪಂಚದಾದ್ಯಂತ ಅದು ಅವರು ಅಮೆರಿಕನ್ ಕಂಪ್ನಿ ಕೆಲಸ ಮಾಡ್ತಾಯಿದ್ದ. ಐದು ಏರ್ ಆ್ಯಂಬುಲೆನ್ಸ್ ಕಂಪ್ನಿಗಳು ಅವ್ರನ್ನ ಏರ್ ಲಿಫ್ಟ್ ಮಾಡೋಕ್ಕೆ ತುಂಬ ಪ್ರಯತ್ನ ಮಾಡಿದ್ರು, ಆದರೆ ಯಾರಿಗೂ ಪರ್ಮಿಷನ್ ಸಿಕ್ಕಲಿಲ್ಲ ಕ್ರಾಸ್ ಮಾಡೋಕ್ಕೆ, ಬಾರ್ಡರ್ ಕ್ರಾಸ್ ಮಾಡೋಕ್ಕೆ. ಅಂಥ ಟೈಮಲ್ಲಿ ನಾವು ಮಿನಿಸ್ಟ್ರಿ ಆಫ್ ಸಿವಿಲ್ ಏವಿಯೇಷನ್ ಅಂದರೆ MOCA, Ministry of External Affairs, Ministry of Health, Ministry of Home, Minis dis defence mini disa disaster cell ಇಷ್ಟು ಜೊತೆ ಕೋಆರ್ಡಿನೇಟ್ ಮಾಡಿ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ನ ಬರೆದು ಈ ಅಫ್ಘಾನಿಸ್ತಾನದ ಈ ಅಲ್ಲಿ ಸಿಗಾಕೊಂಡಿದ್ದ ಬಾಗ್ರಾಮ್ ಏರ್ಬೇಸಲ್ಲಿ ಸಿಗಾಕೊಂಡಿದ್ದ ಯುವಕನ್ನ ನಾವು ಚೆನ್ನೈಗೆ ಏರ್ಲಿಫ್ಟ್ ಮಾಡಿದ್ವಿ. ಇದು was this was a first airlift that happen into India after the aviation lockdown. So ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಡೆಲ್ಲಿಯಲ್ಲಿ ಎಲ್ಲ ಮಿನಿಸ್ಟ್ರಿಗಳ ಜೊತೆ ಕೋಆರ್ಡಿನೇಟ್ ಮಾಡಿ ಇದನ್ನ ಕರ್ಕೊಂಡು ಬಂದಿದ್ದೆ it's one of the great achievements. ಅಷ್ಟೇ ಅಲ್ಲದೆ ಈಗ ಶಿವಮೊಗ್ಗದಲ್ಲಿ ಒಬ್ಬರು ಡಾಕ್ಟರ್ ವಿನಯ್ ಅಂತ ಅವರಿಗೆ ಒಂದು ಆನೆ ಅವ್ರಿಗೆ ಅವ್ರಿಗೆ ತುಳಿದು ಅವರಿಗೆ ಕ್ರಷ್ ಇಂಜುರೀಸ್ ಆಗಿತ್ತು. ಅವ್ರಿಗೆ ಕೂಡ ಶಿವಮೊಗ್ಗ ಹಾಸ್ಪಿಟ್ಲ್ ಅಂದರೆ ನಂಜಪ್ಪ ಹಾಸ್ಪಿಟಲ್ ಅವ್ರನ್ನ ಅಡ್ಮಿಟ್ ಮಾಡಿ ಎಲ್ಲ ಫಸ್ಟ್ ಏಡ್ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದರು. ಅವರಿಗೆ ಇಂಡಿಯಾದು ಫಸ್ಟ್ ಟ್ರಾಮಾ ಎಕ್ಮೋ ಅಂತ ಹೇಳ್ತೀವಿ, ಅಂದರೆ ಹಾರ್ಟ್ ಲಂಗ್ನ ಬೈಪಾಸ್ ಮಾಡಿ ಒಂದು ಮಷೀನ್ ಹಾಕಿ, ಎಕ್ಮೋ ಮಷೀನ್ ಹಾಕಿ ಅವ್ರನ್ನ ಮಣಿಪಾಲ್ ಹಾಸ್ಪಿಟ್ಲಿಗೆ ಇನ್ನೂರು ಮೂವತ್ತೆಂಟು ನಿಮಿಷದಲ್ಲಿ ಕರ್ಕೊಂಡು ಬಂದು ಬೈ ರೋಡ್, ಯಾಕಂದರೆ ಶಿವಮೊಗ್ಗ ಏರ್ಪೋರ್ಟ್ ಆವಾಗ ಆಪ್ರೇಷನ್ ಆಗಿರಲಿಲ್ಲ. ಅವ್ರು ಮತ್ತೆ ವಾಪಸ್ ಹೋಗಿ ಅದೇ ಆನೆ ಜೊತೆ ಅವರು ಕೆಲಸ ಮಾಡಿ ಅದನ್ನು ಅದಕ್ಕೆ ಪಳಗಿಸೋ ಯಾವುದೋ ಕಾರ್ಯಾಚರಣೆ ವಾಪಸ್ ತಗೊಂಡ್ರು. This are all one of the land one few of the landmark transfers ಅಂತ ಹೇಳ್ಬೋದು.
Very interesting, ma'am.